ನೋಡಿ ನಿಂದ ಕಿಸೆದಾಗ ಸಾರ ಅಂತ ತಿಳಿಬೇಡ ಗೆಳತಿ ಉಣತನ್ನ ಹಸದಾಗ, ಮರ ಮರ ಅಂತ ಮರಗಿಸಬೇಡ ಕೂಡಿದ ಮಂದ್ಯಾಗ. ತುತ್ತು ಅನ್ನ ತಿನ್ನೋಕೆ ಬಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ನ ಮಾನ ಮುಚ್ಚೋಕೆ, ಅಂಗೈಯಗಲ ಜಾಗ ಸಾಕು ಹಾಯಾಗಿರೋಕೆ. ಕಂಡ ಕಂಡ ಕಂಡವರಿಗೆ ತೋರಿಸಿ ಮಾರಿ ಕಳಿಬೇಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆ ಗೆಳೆಯ ಅಂತ. ಹತ್ತಿಲ್ಲಂದ್ರ ಸಿಗವಲ್ಲ ನಿನ್ನ ಮತ್ತ, ನೀನು ಮಾಡಿ ಗೆಳತಿ ನಾನು ಆಗಿನಿ ಪತ್ತ. ಛೇ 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 ಛೇ, ಸಾಕ್ ಸಾಕಾಗಿ ಹೋಯ್ತ್ರಿ ಅವನವನ. ನನಗ ಹಿಡಿದ ಕೆಲಸನೂ ಕೈ ಹಿಡಿವಲ್ಲರಿ, ಪ್ರೀತಿ ಮಾಡಿ ಹುಡುಗಿನೂ ಕೈ ಸಿಗವಳ. ಒಟ್ಟು ನಮ್ ಬಾಳೆ ಹೆಂಗೈತೆ ಅಂದ್ರ ಹರಿಗೆ ಹೊಲ ಆದಂಗ ಐತೆ, ಪ್ಲೇನ್ ಇದ್ದಂಗ ಆಗಿಬಿಟ್ಟೈತ್ರಿ. ಬರ್ಲಿ ಬರ್ಲಿ ಇವತ್ತ ಸಿರಿ ಬರ್ಲಿ, ಇವತ್ತಕ್ಕೆ ಒಂದ್ ಗತಿ ಕಾಣಿಸೇ ಬಿಡ್ತಾನ.
ಗಡ್ಬಡಿಸಿ ನನ್ನ ಕೆಲ್ಸಕ್ಕ ನಡೆದ್ರ, ಗಡ್ಬಡಿಸಿ ನನ್ನ ಕೆಲ್ಸಕ್ಕ ನಡೆದ್ರ, ನೋಡ್ತಾನ ನನ್ನ ಟಕ್ಮವ, ನನ್ನ ನೋಡ್ತಾನ ನನ್ನ ಟಕ್ಮವ, ನೋಡ್ತಾನ ನನ್ನ ಟಕ್ಮವ, ನನ್ನ ನೋಡ್ತಾನ ನನ್ನ ಟಕ್ಮವ. ಕಮಾವು ಜೈರ ಉಶೀರ್ ಜೈರ, ಕಮಾವು ಜೈರ ಉಶೀರ್ ಜೈರ, ಬಗತೈ ರಿಕ್ಷಾವಲ तू वाट पड बगतೈ ರಿಕ್ಷಾವಲ, ಬಗತೈ ರಿಕ್ಷಾವಲ तू ವಾಟ್ ಪಡ್ ಬಗತೈ ರಿಕ್ಷಾವಲ.
ಪ್ರೀತಿಯ ಗೆಳತಿ ನನ್ನಾಕ ಮರತಿ, ಪ್ರೀತಿಯ ಗೆಳತಿ ನನ್ನಾಕ ಮರತಿ, ಬಾ ನಮ್ಮ ಹೋಗೋಣ, ನಿನ್ನ ಪ್ರೀತಿಸಿ ನಾ ಕೈ ಕೊಟ್ಟೆನ.
ಏಮವ್ವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏಮವ್ವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿಕೊಡ್ತಂಬ, ಎಡ್ಕುಮವ್ವ ರಾತ್ರಿ ನಿಂಗ ಬೆಲ್ಲ ಕೊಡ್ತೇಂಬ. ಏಮವ್ವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏಮವ್ವ ಹಿಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿಕೊಡ್ತೇಂಬ, ಎಡ್ಕುಮವ್ವ ರಾತ್ರಿ ನಿಂಗ ಬೆಲ್ಲ ಕೊಡ್ತೇಂಬ.
ಏ ಹುಡುಗಿ ಹಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಏ ಹುಡುಗಿ ಹಂಗ್ಯಾಕ ಮಾಡ್ತಿದ್ದಿ ದಿಮಾಕ, ಪ್ರೀತಿ ಪಾಠ ಹೇಳಿ ಕೊಡ್ತೇನ್ ಬಾ. ಏ ಜಿಂಗರ್ ಬಿಲ್ಲೆ ನಾನು ನೀನು ಜೋಡಿಯಾಗನ್ ಬಾ.
ಗುಡಿ ಮೇಲ ಗೋಪುರ ಹೊಳ್ಳದಂಗ, ಎದೆ ಮೇಲ ನೀ ಬಂದ ಕುಣ್ಣದಂಗ, ಭ್ರಮೆಯಾಗತೈತಿ ನೆನಪಾಗತೈತಿ, ಗೊತ್ತಿರಲಾರದ ಊರಿಗೆ ಹೋಗುವಂತಿಂದಲ್ಲ ನಾಳಿಗೆ, ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದವ ಸಿಗಲಿಲ್ಲ. ಯಾರಿಗೂ ಯಾರು ಇಲ್ಲ, ಪ್ರೀತಿಸಿದವ ಸಿಗಲಿಲ್ಲ.
ತಾರೆ ಸುದಾತಿ ಕರಣೆ ಸುಮಂತ್ರಿ ಪೂಜ್ಯೆ ಸುಮಾತ
ಹಾ,
ಕ್ಷಮಯ ದರಿದ್ರಿ ಜಯನೇ ಸುರಂಬ ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳ ನಿನಗಾರತಿ. ಸುಮತಿ ಸುಮತಿ ಶ್ರೀಮತಿ ಆರು ಗುಣಗಳ ನಿನಗಾರತಿ. ಘನತೆ ಒಡತಿ ಮನೆಗೆ ತರತಿ.
ನೂರಾರು ಜನ್ಮದ ಗೆಳೆಯ, ಶೃಂಗಾರ ಸೀಮೆಯ ಒಡೆಯ. ನೂರಾರು ಜನ್ಮದ ಗೆಳೆಯ, ಶೃಂಗಾರ ಸೀಮೆಯ ಒಡೆಯ. ನಿನ್ನ ಚಂದವೋ ನಿನ್ನಂದ ಚಂದವೋ, ಅಂತರಂಗ ತುಂಬಿಕೊಂಡ ಮಾತು ಚಂದವೋ. ನಿನ್ನ ಚಂದವೋ ನಿನ್ನಂದ ಚಂದವೋ, ನಿನ್ನ ಜೊತೆ ನಾನು ಇರಲು ನಾನು ಚಂದ.
ಕಲ್ ಮ್ಯಾಲ ಕಟ್ಟಿಲ್ಲ ಕಲ್ ಮ್ಯಾಗ ಕಲ್ಲಿಟ್ಟ ಜಜ್ಜಿದೆ ಕಳತೆ ನುಸ್ಸಾಗುವಂಗ ಮನಸ. ಏನೇನ ಕಟಗೊಂಡ ಕುಂತಿದ್ನ ನಿನ್ನ ಬಗ್ಗೆ ದೊಡ್ಡ ದೊಡ್ಡವ ಕನಸ, ದೊಡ್ಡ ದೊಡ್ಡವ ಕನಸ.
ಮುಟ್ಟಿಲ್ಲ ಲವ್ವರ ಮಂಚ, ಕೂಡಿಲ್ಲ ಒಂದು ದಿವಸ. ಮುಟ್ಟಿಲ್ಲ ಲವ್ವರ ಮಂಚ, ಕೂಡಿಲ್ಲ ಒಂದು ದಿವಸ. ಮೈಲಿಗೆ ಮಾಡಿಲ್ಲ ನನ್ನ ಗೆಳೆಯ, ಮಾಡಲೆಂಗೋ ಗೆಳೆಯ ನಿನಗ ಮೋಸ, ಮಾಡಲೆಂಗೋ ಗೆಳೆಯ ನಿನಗ ಮೋಸ.
ನಡೂರಾಗ ಕಡದರ ಕಡಲೆ ಬಿಡುವುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ ಹೊರ.
ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದನ ಅರ್ಥವ ಕೂದಲ. ನಾ ಬರತೀನಂತ ತೆರೆದಿಟ್ಟಿರ್ತಾರ ಅವರ ಮನೆಯ ಬಾಗಿಲ. ಕೆಂಪನ ನನ್ನ ಹುಡುಗ ನೆನಪಿಗೆ ಬರುವಾಗ, ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾವ. ವಾಟಿಕ ಶಾಂಪೂ ವಾಟಿಕ ಶಾಂಪೂ ಹಚ್ಚಿ ತೊಳೆದನ ಏನ ಚಂದನ ಅರ್ಥವ ಕೂದಲ.
ಸರಿ, ಇದು ಮತ್ತ ಬರೇ ಹರಿಗೆ ಹುಳ ಹರದಂಗ ಹಾಲ ಐತಿ. ವಾಟಿಕ ಸಂಪ ಏ ಸಲ ಇದು? ಎರಡ್ ಸಲ ತೊಳಿತಿ?
ಮತ್ತ ನೀ ನಡು ಊರಾಗ ಎಷ್ಟು ಸಲ ತೊಳೆದಿ?
ಈ ಶೀತ ಬಂದಾಗ ನಾಲ್ಕು ಸಲ ತೊಳ್ದತಿ ಈಗ.
ನಾನ
ಹಾ, ಶೀತ ಬಂದಾಗ ನಾಲ್ಕು ಸಲ ವಾಟಿಕ ಶಾಂಪು ತೊಳ್ದಿ, ಮತ್ತ ನಾ ಬಂದಾಗ ನಾಲ್ಕು ಸಲ
ದೋಸ್ತ ಭ್ರಮೆ ದೋ ತಡ್ಕೊಲೆ, ನಿಂದ ನಿಂದ ಎಲ್ಲರ ಭ್ರಮೆ ಆಗಿರ್ಬೇಕು.
ಇರ್ತಾವ ಬ್ಯಾಡ. ಹಾ,
ನಾ ಬಂದು ಪೂಚುದ ಈಗ ಪೂಚಿನಿ.
ಏನಕ ತಕ ಯಾರು ಪೂಚಿರ?
ಕ್ಯಾಶುವ ಮಾಸ್ತರ್.
ಆ ಹಾ, ನೀ ಸುಳ್ಳು ಹೇಳ್ತಿ ಅಂದ್ರ ಕೂತವ್ರು ಸುಳ್ಳು ಹೇಳಂಗಿಲ್ಲ. ಪೂಚಿಲಕ್ ನೀನ ಯಾಕ ಅನ್ನ ಬರೋದು ಬಂದ ಈಗ ಪೂಚಲಕ್ ಬಂದ ಪೂಚಲ ಮತ್ತ
ನಾ ಇಷ್ಟೋತನ ಪೂಚಿದೆ, ಈಗ ನೀ ಪೂಚ್. ಏನ ಇಷ್ಟೋತನ ಲಬ್ ಲಬ್ ಹೊಯ್ಕೊಂತ ನಿಂತಿದ್ದೇನು?
ಯಾಕ ಹಾವೇ ಬಿಟ್ಟು ಮತ್ತೆ ಎಕ್ದಮ ಕಚ್ಚಾಕ ಬಂದ್ರಲ್ಲ? ಹಾ, ಬಿ ಪಿ ಹೆಚ್ಚತೇನ್ ಕಮ್ಮಿ ಆತು
ಸ್ವಲ್ಪ ಹೆಚ್ಚಾತ, ಈಗ ಕಮ್ಮಿ ಆತ.
ಅದ ಅನ್ಕೊಂಡೆ. ಯಾಕಂದ್ರ ಬಾಳ ಹೈ ಲೆವೆಲ್ ಹೋಗ್ಬಿಟ್ರು ಒಮ್ಮೆಗೆ. ಯಾರಂತ ಮಾಡಿದಿ ನನ್ನ?
ಮನುಷ್ಯ.
ಆಹಾ, ತಪ್ಪು ತಿಳ್ಕೊಂಡಿನಿ.
ಹ್ಮ್ ಮತ್ತ
ಬಾರೆ ಬ್ಯಾರೆ ಐತಿ ಫಿಗರ್.
ಮಕ ನೋಡು, ಮಕ ಮೂರ್ ದಿನ ಸತ್ತ ಮುದುಕಿ ಮಕ ಆಗೈತಿ ಪಿಗರ್ ಅಂತ.
ಏನಂದಿ?
ಮೂರ್ ದಿನ ಸತ್ತ ಮುದುಕಿ ಮಕ ಆಗೈತಿ ಪಿಗರ್ ಅಂತಿದೆ.
ನಿಂದ
ನಂದ ನಾ ಹೇಳಂಗಿಲ್ಲ ಬಿಡ.
ನಿಂದ ಹೆಂಗ ಹೇಳೇನ? ನಿನ್ ನಿಂದ ಹೆಂಗ ಹೇಳೇನ?
ಹೇಳ
ನಿನ್ನ ನಿನ್ನ ಮುಖದ ನಮ್ಮ ಹೊಲ ಕುಂಬಳಕಾಯಿ ಇದಾವ ಹಂಗ. ನಿಂದ ಹೆಂಗತ್ಲೆ ಸೇಮ್ ಹಂಗದಾವ. ಟೆನ್ಷನ್ ಮಾಡ್ಕೋಬೇಡ, ಮುಂದೆ ಚಾಲೂ ಮಾಡು.
ಮಗನ, ನೀ ಒಳಗ್ ಸಿಗು, ನಿಂದ ಐತಿ ಇಲ್ಲಿ ಬ್ಯಾಡ. ಒಳ ಮನ್ ನಿಮ್ ಬೇಷ ಹಾಕಿ ರುಬ್ತೀನಿ. ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ. ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ, ಚಲುವ ರಾಜಕುಮಾರ, ಚಲುವ ರಾಜಕುಮಾರ.
ಸಿಗಬಾರ್ದ ಸಿಕ್ಕಾರ ಒಮ್ಮ್ಯಾರ ಹುಡುಗಿ ಸಿಂಧೂರ ಓಕಳಿಯಾಗ ಮಬ್ಬ ಇಳಿಸಿ ನಿನಗಾಗ. ಮುಂದ
ನಿಂದೈತಿ ಪೂಚುದ, ನೀ ಪೂಚ್ ಮುಂದಂದ್ರ.
ಕುಂಡ್ರಿಸಿ ಬಿಡುತ್ತನ ಮಂದ್ಯಾಗ. ಸಿಗ
ಆ ಯಪ್ಪ ಯಪ್ಪ ಮಗನ ಹಿರಿಯ ನನ್ನ ಪ್ರೀತಿಗೆ ಇಟ್ಟಲು ಬೆಂಕಿ.
ಸಿದ್ದು
ಯಾಕ ನಾವಿಬ್ರು ಪ್ರೀತಿನ ಮಾಡಾಕಂತೀವಿ, ಯಾರ ಮುಂದೆ ಕದ್ದು ಮುಚ್ಚಿ ಮಾಡಾಕತ್ತಿಲ್ಲ. ಬೇಕಾದ್ರೆ ನೀ ನೋಡೋದಿತ್ತಂದ್ರ ನೋಡು, ಇಲ್ಲ ತಂದ್ರ ರಸ್ತಾ ಹಿಡಿದ್ ದಾಟ್.
ಯಾಕೋ ಸಿದ್ದು ಮಾಮ ಬಾಳ ಬಡ್ಕೊಳಕತ್ತಿದಿಲ್ಲ, ಯಾಕ ಏನಾಗೈತಿ?
ಏ ಈರ, ಇನ್ನೈತು ಮಗನ ನಿನ್ನ ಮ್ಯಾಲ ಜಿದ್ದ ಮಗನ ಬಾಯಿನ ಹೊಲಕ್ಕ ಯುದ್ಧ ಇಡ್ತಾನ. ಅವಾಗ ಹೇಳ್ತಮ್ಮ ನಿಂದ ಯಾನೈತ ಅನ್ನೋದ್ ನಾನು
ಯಾಕೆ ಇಲ್ಲ ಧೈರ್ಯ ಬರವಲ್ಲ ನಾನು ಹೊಲಕ್ಕೆ ಯಾಕ?
ಹೊಲದಾಗ ಹೇಳ್ತಮ್ಮ ಮಂದ್ಯಾಸ ಮಗರು ಹೋತಲ ಅಂತ ಹೇಳಿ
ಏ ಬ್ಯಾಡ, ಯಾರ್ದು ನಮ್ದು ಇಲ್ಲೇ, ಅಲ್ಲಿ ಬ್ಯಾಡ, ಇಲ್ಲೇ.
ಏ ಇಲ್ಲೇ ಇಲ್ಲಿ ಹೇಳ್ರೆ ಏನ್ ಕೆಲಸ ಆಗಲ್ಲ, ಅಲ್ಲೇ ಬಾ ಹೇಳ್ತಾನ ಹೊಲಕ್ಕ ಬಾಣ, ಇಲ್ಲ ಮಂದ್ಯಾಗ ಹೇಳಿ ಬೇಡದನ.
ಸಿದ್ಧ ಹದಿನೈದು ದಿನ ಆತ ಅಲ್ಲಿ ಕೂಡ ಮಾಡ ಮಾಡ, ನನಗೂ ಬ್ಯಾಸರ ಆಗೈತಿ, ಇಲ್ಲೇ ಮಾಡು,
ಏ ಇಲ್ಲಿ ಮಾಡಲ್ಲ
ಏನದು ಏನದು ಮಾಡುದು ಏನದು ಮಾಡುದು ಏನ್ರಲ್ಲಿ ಅದು ಇಬ್ರು ಮಾಡುದು?
ಅಲ್ಲಿ ಬ್ಯಾಡ. ಹಾ, ಅದು ಅವಂಗ ನನ್ಗೆ ಅಟ್ ಗೊತ್ತಲ್ಲ ಮಾಡಿದ್ವಿ ನಾವು.
ಅದ ಅವಂಗ ನನಗ ಐತೆ ಹೇಳ್ರಿ, ನಿಮ್ಗೆ ಏನ್ ಮಾಡೋದ ಅಂತ ತಗೊಂಡ
ನಮಗೊಂದ್ ಸ್ವಲ್ಪ ಹೇಳ್ರಿ, ಹಂಗ್ಯಾಕ್ ಮಾಡ್ತೀರಿ ಅಪ್ಪ?
ಅದನ್ನ ಹೇಳ್ತಾನ.
ನೀನು ನೀ ಎಲ್ಲಿ ಅವಪ್ಪ?
ಹ್ಮ್
ಅವ ಹಿಂದ ಹೇಳ್ತಾನಂತ ನೀನ.
ನಾ ಇಲ್ಲೇ ಹೇಳ್ತೇನಲ್ಲ, ಅವನು ನಾನು ಮಾಡಿದ್ದ ಬ್ಯಾರೆ.
ಆ ಹೇಳಿ, ನೀ ಶಾನೆ ಅದಿ ಇಲ್ಲ?
ಆ ಪಕ್ಕ ಪಕ್ಕ ಹಾ ಪಕ್ಕ ಜವಾರಿ.
ಆ ಮತ್ ಹೇಳ. ಹ್ಞೂ ಮತ್ ಹೇಳ. ಹ್ಞೂ ಮತ್ ಹೇಳ.
ಹಾ ಹಾ ಅವನು ನಾನು ಮಾಡಿದ್ದ ಬ್ಯಾರೆ.
ಹೊಲ್ದಾಗ ಹೋಗಿ ಹೊಲ್ದಾಗ ಹೋಗಿ ಇಬ್ರು ಏನೋ ಮಾಡ್ರೋ ಫಸ್ಟ್ ಅದನ್ನ ಹೇಳ್ರಿ ನಂಗೆ.
ಹಾಡ ಹಾಡತ್ರಲ್ಲ ನಾನು ಮುಂದೆ ಕದ್ ಕದ್ದ ನೀವು ಅದನ್ನ ಹೇಳ. ನಾವು ಹೊಲ್ದಾಗ ಹೋಗಿ ಅವಂಗೇನ ಮಂದಾಗ ಹೇಳ್ರ ಸುಮ್ಮ ಒಬ್ಬರು ಓದ್ತೀಸಿ ಹೊಲ್ದಾಗ ಹೇಳ್ಬೇಕಂದೆ ನಮ್ಗ.
ಹೆಂಗಂದ್ಯಾ?
ಹಾ
ನಾವು ಹೊಲ್ದಾಗ ಹೋಗಿ ಮಾಡ್ತೀನಂದ್ರಲ್ಲ, ಇಬ್ರು ಏನೋ ಮಾಡ್ತಾರಪ್ಪ ಅಂತ ತಿಳ್ಕೊಂಡಿದ್ದೆ.
ಏ ಸರಿ, ನೀ ಇಲ್ಲ ನಾ ನೀ ಇಲ್ಲ ನಾವ್ ಇಬ್ರು ಹೆಂಗ್ ಮಾಡಕ್ ಬರ್ತೆ ಅಲ್ಲಿ?
ಏನದ ಏನದ
ಆ ನಾಟಕ
ಅದನ ಎಗ್ ರೈಸ್ ಎಗ್ ರೈಸ್.
ರೈಸಾ?
ಹಾ
ನಾ ಎಲ್ಲಿ ಮತ್ತೆ ಬ್ಯಾಬಿಡು.
ಮತ್ತೇನು ಉಳಿದಿಲ್ಲ, ನೀ ಇದ್ರೆ ಎಲ್ಲ ಆಗ್ತೋಣ ಅಲ್ಲಿ.
ಏನದ
ಅದ ಎಗ್ ರೈಸ್ ಮಾಡೋದ, ಎಗ್ ರೈಸ್.
ಎಗ್ ರೈಸ?
ನಿನ್ ತಲ್ಯಾಗ ಬರೀ ಬ್ಯಾರ ದ್ಯಾಸನ ಕಾಂತತಿ, ಒಮ್ಮೆ ಬಿಟ್ರೆ ಬ್ಯಾರಕ್ಕೆ ಹೋಗ್ಬಿಡ್ತಿಲ್ಲ. ಹಾ
ಅದಕ್ಕಲ್ಲೋ ನಾ ಎಲ್ಲಿ ಹುರುಪ್ ಅಂತಾರ ಅಂತ ಮಾಡಿದ್ದೆ, ನೀವು ರೈಸ್ ಅಂತ ಹೇಳಿದ್ರೆ ಹೇಳ.
ಹಾ ಅದ ರೈಸ್ ಮಾಡಿ ನಮಗೂ ಬ್ಯಾಸರ ಆಗೈತ್ಲ, ಅದಕ್ಕ ಸ್ವಲ್ಪ ಈಗ ಒಂದ್ ಸ್ವಲ್ಪ ಹುರುಪ್ ಮಾಡಿಬಿಡ, ಮತ್ತೆ ಯಾಕದ.
ಹ್ಞೂ ಮತ್ತೆ ತಡ ಮಾಡ್ತೀಯ?
ನಾಟಕ ಮಾಡುವ ಪೋರಿ ಕುಳಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸತ ಗಗರಿ, ಹುಡುಗರ ಹೋಗರ ಹವಹಾರಿ. ಸಿಂಧೂರ ಜಾತ್ರಿ ಮಾಡೋಣ ಕಾತ್ರೆ, ಬರಬೇಕ ನೀ ರಾತ್ರಿ. ಸಿಂಧೂರ ಜಾತ್ರಿ ಮಾಡೋಣ ಕಾತ್ರೆ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ, ಎಬ್ಬಿಸಿ ತೋರಿಸತ ಗಗರಿ, ಹುಡುಗರ ಹೋಗರ ಹವಹಾರಿ. ಸಿಂಧೂರ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ಸಿಂಧೂರ ಜಾತ್ರಿ ಮಾಡೋಣ ಕಾತ್ರಿ, ಬರಬೇಕ ನೀ ರಾತ್ರಿ. ನಾಟಕ ಮಾಡುವ ಪೋರಿ ಕುಣಿತಳ ದೋಸ್ತ ಭಾರಿ ಭಾರಿ ಭಾರಿ.
ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈಕ್ಲಾಸು. ರಾತ್ರಿ ಬೆಳತನ ನಾಟಕ ನಾವು ಮಾಡೋಣ ಹೈಕ್ಲಾಸು. ನಾಟಕ ಮಾಡುವ ತೋರಿ ಕುಣಿತಲ ದೋಸ ಬಾರಿ ಬಾರಿ ಬಾರಿ. ನಾಟಕ ಮಾಡುವ ಕೋರಿ ಕುಣಿತಲ ದಾಸ ಬಾರಿ. ಲಾ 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 ಲಾ.